ಶ್ರೀ ಬಿಎಂ ಪಾಟೀಲ್ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ, ಬಂಗಾರಮ್ಮ ಸಜ್ಜನ್ ಆವರಣ, ಆಶ್ರಮ ರಸ್ತೆ, ವಿಜಯಪುರ. ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು, BLDE ಸಂಸ್ಥೆಯ ಅಧ್ಯಕ್ಷರು ಆದಂತಹ ಶ್ರೀ MB Patil ಇವರ ನೇತೃತ್ವದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಮತ್ತು ಚಿಕಿತ್ಸಾ ಶಿಬಿರವನ್ನು ಜಿಲ್ಲೆಯ ಗುಣದಾಳ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ ವೈದ್ಯಕೀಯ ಚಿಕಿತ್ಸಾ ವಿಭಾಗ, ಶಸ್ತ್ರಚಿಕಿತ್ಸಾ ವಿಭಾಗ, ಎಲುಬು ಮತ್ತು ಕೀಲು ಚಿಕಿತ್ಸಾ ವಿಭಾಗ, ಕಿವಿ, ಮೂಗು ಹಾಗೂ ಗಂಟಲು ಚಿಕಿತ್ಸಾ ವಿಭಾಗ, ಹೆರಿಗೆ ಮತ್ತು ಪ್ರಸೂತಿ ವಿಭಾಗ, ಚಿಕ್ಕ ಮಕ್ಕಳ ಚಿಕಿತ್ಸಾ ವಿಭಾಗ, ಚರ್ಮರೋಗ ಚಿಕಿತ್ಸಾ ವಿಭಾಗ, ನೇತ್ರ ಚಿಕಿತ್ಸಾ ವಿಭಾಗ ಮತ್ತು ದಂತ ಚಿಕಿತ್ಸಾ ವಿಭಾಗದ ನುರಿತ ತಜ್ಞ ವೈದ್ಯರು ಪಾಲ್ಗೊಳ್ಳುವವರು. ಈ ಶಿಬಿರದ ವಿಶೇಷತೆ ಏನೆಂದರೆ, ಶಿಬಿರಾರ್ಥಿಗಳಿಗೆ ವೈದ್ಯರ ಸಲಹೆಯ ಮೇರೆಗೆ ಹೆಚ್ಚಿನ ಚಿಕಿತ್ಸೆ ಅಥವಾ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಾದಲ್ಲಿ ಉಚಿತ ಸೇವೆಗಳು ಏನೆಂದರೆ, ಸಾಮಾನ್ಯ ವಾರ್ಡ್ಗೆ ದಾಖಲಾತಿ, ವೈದ್ಯರು ಹಾಗೂ ಶಸ್ತ್ರಚಿಕಿತ್ಸೆಯ ಶುಲ್ಕ ಹಾಗೂ ಪ್ರಾಥಮಿಕ ತಪಾಸಣೆಗಳು. ವಿಶೇಷ ತಪಾಸಣೆ ಹಾಗೂ ಚಿಕಿತ್ಸೆಯನ್ನು 50% ರಿಯಾಯಿತಿ ದರದಲ್ಲಿ ಮಾಡಲಾಗುವುದು. ಶಿಬಿರಾರ್ಥಿಗಳು ಹೆಚ್ಚಿನ ಚಿಕಿತ್ಸೆಗಾಗಿ ಬರುವಾಗ ತಮ್ಮಲ್ಲಿ ಇರುವಂತಹ BPL card, Antyodaya, Yashasvini ಹಾಗೂ ಆಧಾರ್ ಕಾರ್ಡ್ ತಪ್ಪದೇ ತರಬೇಕಾಗಿ ವಿನಂತಿ. ಚಿಕಿತ್ಸೆಗೆ ಬೇಕಾಗುವ ಔಷಧಿಗಳ ವೆಚ್ಚವನ್ನು ಶಿಬಿರಾರ್ಥಿಗಳೇ ಭರಿಸಬೇಕು. ಈ ಶಿಬಿರವನ್ನು ಶನಿವಾರ ಅಂತಂದರೆ ದಿನಾಂಕ 29-11-2025ರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗುಣದಾಳ ಗ್ರಾಮದಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 4 ಗಂಟೆಯವರೆಗೆ ನೆರವೇರಿಸಲಾಗುವುದು. ಈ ವಿಶೇಷ ಕಾರ್ಯಕ್ರಮದ ಈ ವಿಶೇಷ ಸೂಚನೆ ಏನೆಂದರೆ, ಶಿಬಿರಕ್ಕೆ ಬರುವಂತಹ ಫಲಾನುಭವಿಗಳು BPL ಮತ್ತು ಆಧಾರ್ ಕಾರ್ಡುಗಳನ್ನು ತರಬೇಕಾಗಿ ವಿನಂತಿ. ಹೆಚ್ಚಿನ ಮಾಹಿತಿ ನೋಂದಣಿಗಾಗಿ ಸಂಪರ್ಕಿಸಿ ಸಾರ್ವಜನಿಕ ಸಂಪರ್ಕ ಸಹಾಯಕರು 9591682224 ಮತ್ತು 8951178777.
ಅದ್ರ ಬಗ್ಗೆ ಏನು ಹೇಳಿ ಸರ್, ಅದ್ರ ಬಗ್ಗೆ ಏನು ಹೇಳಿ ನಿಮ್ಗೆ?
ಈಗ ಶ್ರೀಯುತ MB Patil ಸಾಹೇಬರು ಬಡ ಜನರಿಗೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲ ಕಡೆಗೂ ಪ್ರತಿ ತಿಂಗಳ 15 ದಿವಸಕ್ಕೆ ಒಂದ್ಸರಿ, ಅಂದರೆ ಪ್ರತಿ ತಿಂಗಳ 2 ಬಾರಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ದೇವರಗೆಣ್ಣೂರು, ಆಮೇಲೆ ಬಬಲೇಶ್ವರ, ತಿಕ್ಕೋಟ, ಅರ್ಜುನಗಿ, ಭರಟಗಿ, ಆಮೇಲೆ ಉಕ್ಕಲಿ ಗ್ರಾಮಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಿಕೊಂಡಾಗಿದೆ. ಇದರ ಲಾಭವನ್ನು ಸಾವಿರಾರು ರೋಗಿಗಳು ಪಡ್ಕೊಂಡಿರುವಂಥದ್ದು. ಮತ್ತು ಹೆಚ್ಚಿನ ಚಿಕಿತ್ಸೆಗಾಗಿ BLD ಆಸ್ಪತ್ರೆ ಬಂದರೂ ಸಹಿತ ಅವರಿಗೆ ಉಚಿತವಾಗಿ ಎಲ್ಲ ರೀತಿಯಾದಂಥ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇರುವಂಥದ್ದು. ಮತ್ತು ಅದೇ ರೀತಿಯಾಗಿ ಶ್ರೀಯುತ BM Patil ಸಾಹೇಬರು, ಇನ್ನು BLD deemed ಯೂನಿವರ್ಸಿಟಿಯ ಚಾನ್ಸಲರ್ ಅಂತ BM Patil ಸಾಹೇಬರು ಆರೋಗ್ಯ ವಾಹಿನಿ ಕೂಡ ಚಾಲನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಹಳ್ಳಿಗಳಲ್ಲಿ ಕಟ್ಟ ಕಡೆಯ ರೋಗಿಯೂ ಸಹಿತ ಆರೋಗ್ಯವನ್ನು ಪಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ಗ್ರಾಮಕ್ಕೂ ಸಹಿತ ಆರೋಗ್ಯ ವಾಹಿನಿ ಬಸ್ಸನ್ನು ಕಳಿಸ್ತಾ ಇದ್ದಾರೆ. ಆ ಬಸ್ಸಿನ ಮೂಲಕ ಪೇಷಂಟ್ಗಳು.
ಎಲ್ಲ ಚೆಕ್ ಮಾಡ್ಯಾರಲ್ರಿ ನಿಮಗ?
ಚೆಕ್ ಮಾಡ್ಯಾರ.
ಹಾಂ, ಎಲ್ಲ ಚಲೋ ಚಲೋ ಗುಳಿಗೆ ಎಲ್ಲ ಕೊಟ್ಟಾರಲ್ರಿ?
ಗುಳಿಗೆ ಕೊಟ್ಟರಿ ಅಜ್ಜ. ಗುಳಿಗೆ ಭಾಳ ಕೊಟ್ಟು.
ಹಾಂ.
ಗುಳಿಗೆ ಕೊಟ್ರಲ್ಲ ಅಜ್ಜ?
ಹಾಂ.
ಗುಳಿಗೆ ಭಾಳ ಕೊಟ್ಟು.
ಹಾಂ, ಅಟ ಸಾಕಾರಿ.
ಹಾ, ನೋಡಿ, ಇವು ಕೈ ಕಾಲು ನೋವಿ ಗುಳಿಗೆ ಕೊಟ್ರಜ್ಜ. ಕೈಯ ಕಾಲು ಬೆನೆ ಆತವಲ್ಲ, ಅದಕ್ಕ ಗುಳಿಗೆ ಕೊಟ್ರಿ ಇವು. ಇದು ಕಣ್ಣ ಹಾಕೋ ಟ್ಯೂಬ್ ಕೊಟ್ರಜ್ಜ. ಹಾ ಹಾ, ಇವನು ಅದಕ್ಕೆ ಅದಾವ, ಕಾಲು ಬ್ಯಾನಿಗೆ ಅವಲ್ಲ, ಇವೆರಡು ಅದಕ್ಕೆ ಗುಳಿಗೆ ಕೊಟ್ರ.
ಕೊಡ್ತಾರೆ ಕೊಡ್ತಾರೆ ಮೇಡಮ್. ಹಾಂ ಸರ್.
ನೋಡಲ್ಲಿ, ಕ್ಯಾಮ್ರಾ ನೋಡಲ್ಲಿ. ತೊಗೊಂಡು ಗುಳಿಗೆ ಇದಕ್ಕ ಏನ್ ಕೊಟ್ಟಾರ? ಏನ್ ಕಿವಿ ಮ್ಯಾಲೆ ಮಾಡೋಣ ಮತ್ತ ತಲೆ ನುಗ್ಸತ್ತದ ಭಾಳ ಪ್ರೆಸ್ ಮಾಡ್ತೇನೆ. ಇತ್ತು ಗುಳಿಗೆ ಕರೆಕ್ಟ್ ಕೊಟ್ಟಾರ ಅವರು. ಇತ್ತು ನೀರು ಭಾಳ ಇತ್ತಂದ್ರೆ ಚಶ್ಮಾ ತೋರ್ಸಾರ್ತಿದ್ದ, ಕಣ್ಣಿನ ಡಾಕ್ಟರ್ ಬಲ್ಲಿ ಬರಾತ್ ಬೇಡಿ. ಈ ಗುಳಿಗೆ ಕೊಡ್ತಾರ ನೋಡಿ, ತೊಗೊಂಬ. ನಿಂದೇನ? ಹಾಂ, ಗುಳ್ಳಿ ಮಲಮ್ ಬೇಕಾ? ಗುಳಿಗೆ ಏನು ಗುಳಿಗೆ ಅದಾವ, ಚಲೋ ಹೊತ್ತು ದಿನ ಮಧ್ಯಾಹ್ನ ಒಂದು ಮನ್ಯಾಗ ಕೊಬ್ಬರಿ ಎಣ್ಣೆ ಅದನ್ನ ಹಚ್ಚು. ಫಸ್ಟ್ ಕ್ಲಾಸ್ ಕಡಿತಾರ. ಕೊಡ್ತೀನಿ ಕೊಡ್ತೀನಿ. ಸಾಪಿ ಏನು ತ್ರಾಸ? ಹೈಟ್ ಆಗಲ್ಲ ಆಗ್ಯದ. ಬಾಯ್ ಕಡೆ ಹೊಳ್ ಏನು ಸೊಂಟ ಬ್ಯಾನ್ ಆಗ್ತದ ಅಲ್ಲೊಲೆ? ಈ ಸಣ್ಣ ವಯಸ್ಸಾಗ ಸೊಂಟ ಹೋಗ್ಯದ ಅಂದ್ರೆ ಹೆಂಗ? ಮಲಾಮ್ ಕೊಡ್ತೋ. ಹೈಟ್ ಆಗ್ಬೇಕಂದ್ರ ಚಲೋ ತಗ ಹಾಲು ಕುಡಿ, ಸ್ವಲ್ಪ ಬಾಕಿ ಇದ್ರ ಜೊತೆ ಬೀಳು ದಿನ ಕರ್ಕೊಂಡು.
ಅಲ್ಲಿ ನೋಡ್ರಿ. ಏನಾಗೈತೆ? ಹಾಂ, ಇಲ್ರಿ ಅಜ್ಜಿ, ಏನಾಗೈತ್ರಿ?
ಏಜ್ ಎಷ್ಟೈತಿ? ಪೇಷಂಟ್
ಮೇಡಮ್.
ಮಕ್ಕಳು ಎಷ್ಟು? ಮಕ್ಕಳು ಎಷ್ಟು ಜನ? ಎಷ್ಟು ಅವ್ರ ವಯಸ್ಸು ಎಷ್ಟು? ಮದುವೆ ಆಗೈತೆ ಅವ್ರು? ಅವ್ರ ಮಕ್ಕಳು ಅದಾರ?